ಮಾಣಿಕವ ಕೊಂಡಂಗಡಿಯೊಳ ಜೀವಾನ ಕೊಟ್ಟ ಪುರುಷನ ಸಮಾಧಾನ ಮಾಡುವ ತೆರದಿ ದೈತ್ಯರು ನಿತ್ಯದಲ್ಲಿ ಮಾಳ್ಪ. ದಾನ ಯಜ್ಞಾದಿಗಳ ಫಲ ಯಜಮಾನ ತಾನಪಹರಿಸಿ ಅಸಮೀಚೀನ ಸುಖಗಳ ಕೊಟ್ಟು ಅಸುರರ ಮತ್ತರನು ಮಾಳ್ಪ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಶಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ತೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ ಆರು. ಮಾಣಿಕನ ಕೊಂಡಂಗಡಿಯೊಳ ಜೀವಾನ ಕೊಟ್ಟ ಪುರುಷನ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದಾನ, ಯಜ್ಞ, ಯಾಗಾದಿ ಸತ್ಕರ್ಮಗಳನ್ನು ದುರುದ್ದೇಶದಿಂದ ಮಾಡುವ ಅಸುರರ ಪುಣ್ಯಫಲಗಳನ್ನು ಅವರಿಂದ ತೆಗೆದು ಆ ಸತ್ಕರ್ಮಗಳಿಗೆ ತಕ್ಕಂತೆ ಕ್ಷಣಿಕವಾದ ಸುಖಭೋಗಗಳನ್ನು ಕೊಟ್ಟು ಆ ಅಸುರರನ್ನು ಇನ್ನೂ ಉನ್ಮತ್ತರನ್ನಾಗಿ ಮಾಡುತ್ತಾನೆಂದು ದೃಷ್ಟಾಂತಪೂರ್ವಕವಾಗಿ ತಿಳಿಸುತ್ತಾರೆ. ಭಗವದ್ವೇಷಿಗಳಾದ ದುರ್ಜನರು ಕೇವಲ ಕಾಮಾರ್ಥಿಗಳಾಗಿ ಯಜ್ಞ, ಯಾಗಾದಿ ಸತ್ಕರ್ಮಗಳನ್ನು ಮಾಡುವರು. ಅವರ ಉದ್ದೇಶ ಕ್ಷಣಿಕ ಸುಖೋಪಭೋಗಗಳು ಈ ರೂಪವಾದ ಫಲಪ್ರಾಪ್ತಿಗಾಗಿ. ಈ ವಿಷಯವನ್ನು ದೃಷ್ಟಾಂತಪೂರ್ವಕವಾಗಿ ತಿಳಿಸಿದ್ದಾರೆ. ತನ್ನಲ್ಲಿರುವ ಅನರ್ಘ್ಯವಾದ ರತ್ನದ ಬೆಲೆಯನ್ನು ತಿಳಿಯದ ಮೂಢನೊಬ್ಬನು ಸರಕುಗಳನ್ನು ಮಾರುವ ವರ್ತಕನಲ್ಲಿಗೆ ಬರುತ್ತಾನೆ. ಅವನಿಗೆ ಓಮ ಎಂಬ ಅತ್ಯಲ್ಪ ಬೆಲೆಯ ವಸ್ತು ಬೇಕಾಗಿದೆ. ಅದಕ್ಕಾಗಿ ವ್ಯಾಪಾರಿಗೆ ತನ್ನಲ್ಲಿರುವ ಮಾಣಿಕ್ಯವನ್ನು ಕೊಟ್ಟು ಅದಕ್ಕೆ ಪ್ರತಿಯಾಗಿ ಓಮವನ್ನು ಪಡೆಯುವನು. ಈ ದೃಷ್ಟಾಂತದಲ್ಲಿ ವ್ಯಾಪಾರಿಗೆ ಆ ಮಾಣಿಕ್ಯದ ನಿಲ ನಿಜವಾದ ಬೆಲೆ ಗೊತ್ತಿದೆ. ಆದರೆ ಮೂರ್ಖನಾದ ಗಿರಾಕಿಗೆ ಅದರ ಮೌಲ್ಯದ ಅರಿವಿಲ್ಲ. ಅವನಿಗೆ ಬೇಕಾಗಿರುವುದು ಅತ್ಯಲ್ಪ ಬೆಲೆಯ ಓಮ ಅಷ್ಟೇ. ಅಷ್ಟರಿಂದಲೇ ಆ ಮೂರ್ಖನು ತೃಪ್ತಿ ಹೊಂದುವನು. ಅದರಿಂದ ಭಗವದ್ವೇಷಿಗಳಾದ ದೈತ್ಯರು ಪ್ರತಿ ದಿವಸದಲ್ಲೂ ಮಾಡುವ ವಿವಿಧ ದಾನಗಳು, ಯಾಗ ಯಜ್ಞಾದಿ ಸತ್ಕರ್ಮಗಳು ಕೇವಲ ಕಾಮೋಪಭೋಗಕ್ಕಾಗಿ, ಕ್ಷಣಿಕವಾದ ವಿಷಯಗಳ ಸುಖ ಅವರಿಗೆ ಬೇಕು. ಸಮೀಚೀನವಾದ ಮುಕ್ತಿಯ ಆನಂದಾನುಭವ ಅವರು ಅಪೇಕ್ಷಿಸುವುದೇ ಇಲ್ಲ. ಶಾಶ್ವತ ಸುಖ ಪ್ರಾಪ್ತಿಗೆ ಅವರ ಸ್ವರೂಪಗತ ಗುಣವು ಪ್ರತಿಬಂಧಕವಾಗಿರುವುದು. ತತ್ವದೇವತೆಗಳು ದೈತ್ಯರಲ್ಲಿ ಪ್ರೇರಿಸಿ ಪುಣ್ಯ ಕಾರ್ಯಗಳನ್ನು ಮಾಡಿಸುವರು. ಅದರ ಶಾಶ್ವತ ಫಲಭೋಗ ದೇವತೆಗಳು ಹೊಂದುತ್ತಾರೆ. ಅದರ ಕ್ಷಣಿಕ ಸುಖ ಪ್ರಾಪ್ತಿ ದೈತ್ಯರಿಗೆ ಅವರ ಸುಖ ಅಪೇಕ್ಷಾನುಸಾರ ದಕ್ಕುವುದು.
ಈ ದೃಷ್ಟಾಂತದಲ್ಲಿ ಶ್ರೀ ಪರಮಾತ್ಮನು ವರ್ತಕನ ಸದೃಶ, ಅಲ್ಪ ಫಲಾಪೇಕ್ಷಿಗಳಾದ ದೈತ್ಯರು ಮೂರ್ಖನಾದ ಗಿರಾಕಿಯ ಸದೃಶರು. ಅನರ್ಘ್ಯವಾದ ರತ್ನವು ನಿಷ್ಕಾಮನದಿಂದ ಮಾಡುವ ದಾನ, ಯಜ್ಞ, ಯಾಗಾದಿ ಸತ್ಕಾರ್ಯಗಳ ಸದೃಶವು. ವರ್ತಕನು ಗಿರಾಕಿಗೆ ಮಾಣಿಕ್ಯಕ್ಕೆ ಪ್ರತಿಯಾಗಿ ಕೊಡುವ ಅಜಿವಾನವು ಫಲಾಪೇಕ್ಷೆಯಿಂದ ಮಾಡುವ ಕರ್ಮಫಲವಾದ ಕ್ಷಣಿಕ ಸುಖಗಳ ಸದೃಶವು. ಜಗತ್ಪ್ರಭುವಾದ ಶ್ರೀ ಪರಮಾತ್ಮನು ಯಜಮಾನನು. ಯಜಮಾನನು ದೈತ್ಯರಿಗೆ ದಕ್ಕಬೇಕಾದ ಪುಣ್ಯರೂಪವಾದ ಫಲಗಳನ್ನು ಅವರಿಗೆ ದಕ್ಕದಂತೆ ಮಾಡಿ ಅವರಿಗೆ ಕ್ಷುಲ್ಲಕವಾದ ಕ್ಷಣಿಕವಾದ ಸುಖಗಳನ್ನು ಕೊಡುವನು. ಅದರಿಂದ ಆ ದೈತ್ಯರು ಮತ್ತಷ್ಟು ಉನ್ಮತ್ತರಾಗಿ ಹೇಯ ಕೆಲಸಗಳನ್ನು ಆಚರಿಸಿ ಪಾಪಭಾಜನರಾಗುವರು. ಅವರ ಸತ್ಕರ್ಮಾಚರಣೆಯ ಗುರಿ ಕ್ಷಣಿಕ ವಿಷಯಗಳ ಸುಖಗಳ ಪ್ರಾಪ್ತಿ. ಅದರಿಂದ ಉನ್ಮತ್ತರಾಗಿ ಸಜ್ಜನರ ಪೀಡೆ. ಈ ದುರುದ್ದೇಶದಿಂದ ದೈತ್ಯರು ಸತ್ಕರ್ಮಗಳನ್ನು ಮಾಡಿದಾಗ್ಯೂ ಅವರ ನಿಜವಾದ ಫಲ ಅವರಿಗೆ ದಕ್ಕುವುದಿಲ್ಲ. ಇದರಿಂದ ಸರ್ವಕರ್ಮ ಪ್ರೇರಕನೂ ಕರ್ತೃವೂ ಆದ ಶ್ರೀ ಪರಮಾತ್ಮನಿಗೆ ವೈಷಮ್ಯಾದಿ ದೋಷಗಳು ಬರುವುದಿಲ್ಲ ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.